ಹಾಯ್ ಆಲ್, ಇವತ್ತಿನ ವ್ಲಾಗ್ನಲ್ಲಿ ನಮ್ಮನೇಲಿ ಯಾವ ರೀತಿಯಾಗಿ ಸಂಕ್ರಾಂತಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ವಿ ಅಂತ. ಇದು ಮೊದಲನೇ ದಿನದ ಭೋಗಿ ಹಬ್ಬದ ಸೆಲೆಬ್ರೇಷನ್. ಈ ನಮ್ಮ ಮನೆ ಕ್ಲೀನಿಂಗ್ ಮಾಡಬೇಕಾದ್ರೆ ಯಾವೆಲ್ಲ ವಸ್ತುಗಳನ್ನ ಡೀಕ್ಲಟರ್ ಮಾಡಿರ್ತೀವೋ ಆ್ಯಂಡ್ ಬೇಡ ಅಂಥೇಳಿ ಎತ್ತು ಹಾಕಿರ್ತೀವೋ ಆ ಎಲ್ಲ ವಸ್ತುಗಳನ್ನು ಹಾಕಿ ಬೆಳಿಗ್ಗೆ ಒಂದು 5 o'clock 5:30 ಅಷ್ಟೊತ್ತಿಗೆ ಅದಕ್ಕೆ ಬೆಂಕಿ ಹಾಕಿ ಈ ಮಕರ ಸಂಕ್ರಾಂತಿ ಹಬ್ಬವನ್ನು ಸ್ಟಾರ್ಟ್ ಮಾಡ್ತೀವಿ. ಫಸ್ಟ್ ಡೇ 15ನೇ ತಾರೀಕಲ್ಲ, ಇದು 14ನೇ ತಾರೀಕು. ಅವತ್ತಿನ ದಿನ ಭೋಗಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಈ ರೀತಿಯಾಗಿ ಬೇಡದೇ ಇರುವಂಥ ವಸ್ತುಗಳನ್ನ ಹಾಕಿ ಸುಟ್ಟು ಹಾಕೋದು. ಜೊತೆಗೆ ವರ್ಷದ ಮೊದಲನೇ ಹಬ್ಬ ಅಲ್ವಾ ಇದು, ಹಾಗಾಗಿ ಹಿಂದಿನ ವರ್ಷದಲ್ಲಿ ಆಗಿರುವಂಥ ಕೆಟ್ಟ ಘಟನೆಗಳಿರ್ಬೋದು ಅಥವಾ ಕೆಟ್ಟ ಥಿಂಕಿಂಗ್ ಏನಾದರೂ ಇದ್ದರೆ, ಕೆಟ್ಟ ಆಲೋಚನೆಗಳು, ಕೆಟ್ಟದ್ದು ಏನೇ ಆಗಿದ್ರೂ ಕೂಡ ಅವೆಲ್ಲವನ್ನು ಸೇರಿ ಆ ಬೆಂಕಿಯಲ್ಲಿ ಹಾಕಿ ಸುಟ್ಟು ಹಾಕಿ ಹೊಸದಾಗಿ ಸ್ಟಾರ್ಟ್ ಮಾಡುವಂಥ ಒಂದು ಹಬ್ಬ ಇದು. ಹಾಗಾಗಿ ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡೋದು. ಅಷ್ಟೇ ಅಲ್ಲದೆ ಮನೆ ಮೇಲೆ ಯಾವುದಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿದ್ರೆ ಅದನ್ನು ಕೂಡ ನಾಶ ಮಾಡುತ್ತೆ ಅನ್ನುವಂಥ ಒಂದು ನಂಬಿಕೆ ಇದು ಅಷ್ಟೇ. ಈ ಭೋಗಿ ಹಬ್ಬದೊಂದಿಗೆ ಸ್ಟಾರ್ಟ್ ಮಾಡಿದ್ದು ಆಯಿತು. ಆ್ಯಸ್ ಯೂಶ್ವಲ್ ಮನೆ ಅಂಗಳ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿದ್ದು ಕೂಡ ಆಯಿತು. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಾಯಿತು. 5 o'clockಗೆಲ್ಲ ಎದ್ದಿದ್ದೆ, ಹಾಗಾಗಿ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗ್ದಿದೆ. ಅಂಗಳ ಎಲ್ಲ ಗುಡಿಸಿ ಮನೆ ಒರೆಸಿದ್ದೆಲ್ಲನೂ ಆಯಿತು. ನಂತರ ಪಾತ್ರೆ ಎಲ್ಲ ತೊಳೆದು ನಾನು ಫ್ರೆಶ್ ಅಪ್ ಆಗಿ ಬಂದು ಹಾಲು ಕಾಯಿಸಿದ್ದೆಲ್ಲ ಆಯಿತು. ನಂತರ ದೋಸೆ ಹಿಟ್ಟು ಕೊಟ್ಟು ಕಳಿಸಿದ್ರು ರಾತ್ರಿ. ಅತ್ತೆ ಮನೆಗೆ ಹೋಗಿದ್ದೆ ಹಿಂದಿನ ದಿನ, ಹೋಗಿ ಅಲ್ಲಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿಟ್ಟು ಬಂದಿದ್ದೆ. ಆ್ಯಂಡ್ ಎಳ್ಳು ಬೆಲ್ಲಕ್ಕೆಲ್ಲ ರೆಡಿ ಮಾಡಬೇಕಾಗಿತ್ತು, ಹಾಗಾಗಿ ಅವೆಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ರಾತ್ರಿ 10 ಗಂಟೆ ಆಗೋಗಿತ್ತು. ಇನ್ನು ಬಂದು ತಿಂಡಿಗೆಲ್ಲ ಯೋಚನೆ ಮಾಡೋದು ಆಗೋ ಕೆಲಸ ಅಲ್ಲ ಅಂತ ಹೇಳಿ ಅಲ್ಲಿಂದನೇ ದೋಸೆ ಹಿಟ್ಟನ್ನ ತೊಗೊಂಡು ಬಂದಿದ್ದೆ. ಅವ್ರಿಗೊಂದು ಸ್ವಲ್ಪ ಇಟ್ಟು ನಾನು ತೊಗೊಂಡು ಬಂದೆ. ಆ್ಯಂಡ್ ಬ್ರೇಕ್ಫಾಸ್ಟ್ಗೆ ಅಷ್ಟಾಗಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ, ದೋಸೆ ಹಾಗೂ ಚಟ್ನಿ ಮಾಡಿ ಮುಗಿಸಿದ್ದಾಯಿತು. ಆದರೆ ಯಾವುದೇ ವಿಡಿಯೋನ ಶೂಟ್ ಮಾಡಿಲ್ಲ ನಾನು. ನಂತರ ತರಕಾರಿ ಎಲ್ಲ ತೊಗೊಂಡು ಬಂದಿದ್ವಿ, ಫ್ರೆಶ್ ಆಗಿ ಮಾಡೋಣ ಅಂತ ಹೇಳಿ. ನಾನು ಭೋಗಿ ಹಬ್ಬವನ್ನೇ ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ನಂತರ ನಾಳೆ ನಾಡ್ದು ನಾನು ಅತ್ತೆ ಮನೆಗೆ ಹೋಗಬೇಕಾಗತ್ತೆ, ಹಾಗಾಗಿ ನಾಳೆ ನಾಡ್ದು ಜಸ್ಟ್ ದೀಪ ಹಚ್ಚಿ ಬಿಟ್ಟು ಹೋಗ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಇವತ್ತಿನ ದಿನನೇ ಹಬ್ಬ ಮುಗಿಸ್ಬಿಡೋಣ ಅಂತ ಹೇಳಿ ಭೋಗಿ ಹಬ್ಬದ ದಿನನೇ ಹಬ್ಬ ಮಾಡ್ತಾ ಇದ್ದೀನಿ ನಾನು. ಇವತ್ತಿನ ದಿನನೇ ಅತ್ತೆ ಮಾವನ್ನು ಕೂಡ ಇಲ್ಲಿಗೆ ಬರೋಕ್ಕೆ ಹೇಳಿಬಿಟ್ಟೆ ಊಟಕ್ಕೆ. ಸೊ ಎಲ್ಲ ತರಕಾರಿಯನ್ನು ಕೂಡ ಫ್ರೆಶ್ ಆಗಿ ತಂದಿದ್ವಿ ಅಲ್ವಾ, ಅದನ್ನೆಲ್ಲ ಕೂಡ ಯಾವ್ದ್ಯಾವ್ದನ್ನು ಫ್ರಿಜ್ಜಿಗೆ ಟ್ರಾನ್ಸ್ಫರ್ ಮಾಡಬೇಕು ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅಡುಗೆಗೆ ಯಾವ್ದ್ಯಾವ್ದು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ತರಕಾರಿಯನ್ನು ಕೂಡ ಒಂದೊಂದು ಹಾಕಿ ಸಾಂಬಾರು ಮಾಡಬೇಕಿವತ್ತು. ನಮ್ಮಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಅದನ್ನೇ ಮಾಡೋದು. ಈ ಸೀಸನಲ್ಲಿ ಅತಿ ಹೆಚ್ಚು ತರಕಾರಿಗಳು ಫ್ರೆಶ್ ಆಗಿ ಸಿಗೋದು. ಈ ಸೀಸನಲ್ಲಿ ಸಿಗುವಂಥ ತರಕಾರಿಗಳು ಬೇರೆ ಯಾವುದೇ ಸೀಸನಲ್ಲೂ ನಮಗೆ ಇಷ್ಟು ತರಕಾರಿ ಸಿಗಲ್ಲ.
ಅವರೆಕಾಳಿಂದ ಹಿಡ್ಬೋದು, ನುಗ್ಗೆಕಾಯಿ ಇಡ್ಬೋದು, ಚಪ್ಪರದ ಅವರೆಕಾಯಿ, ಮಾವಿನಕಾಯಿ, ಆಲೂಗೆಡ್ಡೆ ಪ್ರತಿಯೊಂದು ಸಿಗುತ್ತೆ. ಹಾಗಾಗಿ ಈ ಸೀಸನಲ್ಲಿ ಸಿಗುವಂಥ ಎಲ್ಲ ತರಕಾರಿಯನ್ನು ಹಾಕಿ ಒಂದು ಬೇಳೆ ಸಾರು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಜೊತೆಗೆ ಇಲ್ಲಿ ಗೆಣಸು ಹಾಗೂ ಅವರೆಕಾಳು ಎರಡನ್ನೂ ಸೇರಿಸಿ ಬೇಯಿಸಿ ದೇವರಿಗೆ ಇಡಬೇಕು. ಹಾಗಾಗಿ ಹಾಗೂ ಹೆದರ್ಕೊಂಡೇ ಇಟ್ಟೆ ನಾನು, ಗೆಣಸೆಲ್ಲನೂ ಅವರೆಕಾಳು ಸೊಗಡಿನ ಸ್ಮೆಲ್ ಬರುತ್ತೇನೋ ಅಂತ ಹೇಳಿ. ಯಾವುದೇ ರೀತಿ ಸ್ಮೆಲ್ ಬಂದಿಲ್ಲ. ಉಪ್ಪು ಹಾಕಿ ಒಂದು 3 ವಿಷಲ್ ಕೂಗಿಸ್ದೆ ಅಷ್ಟೇ. ನಂತರ ಪಕ್ಕದಲ್ಲೇ ರಸಮ್ಗೂ ಇಡ್ತಾಯಿದ್ದೀನಿ. ಹಾಗೆ ಎಲ್ಲ ತರಕಾರಿನೂ ಹಾಕಿ ಒಂದು ಬೇಳೆ ಸಾರು ಮಾಡೋಣ ಅಂಥೇಳಿ ಎಲ್ಲ ತರಕಾರಿಲೂ ಒಂದೊಂದು ಎರಡೆರಡು ತರಕಾರಿನ ತೆಗೆದಿಟ್ಕೊಂಡಿದ್ದೀನಿ. ಬದನೆಕಾಯಿ, ಆಲೂಗೆಡ್ಡೆ, ಕ್ಯಾರೆಟ್, ಬೀನ್ಸ್, ನುಗ್ಗೆಕಾಯಿ ಆ್ಯಂಡ್ ಕುಂಬಳಕಾಯಿ, ಮಾವಿನಕಾಯಿ ಇದಿಷ್ಟನ್ನು ಹಾಕಿ ಬೇಳೆ ಸಾರು ಮಾಡ್ತಾಯಿದ್ದೀನಿ. ಕುಕ್ಕರ್ ಕೂಗೋಷ್ಟ್ರೊಳಗೆ ತೋರಣ ಕಟ್ಬಿಡೋಣ ಅಂತ ಹೇಳಿ ತೋರಣಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ. ತೋರಣ ಎಲ್ಲ ಇಡೋಷ್ಟ್ರೊಳಗೆ ಮಕ್ಕಳನ್ನೇನು ಎದ್ಬಿಡ್ತಾರೆ, ಪಟ ಪಟ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಪೂಜೆ ಮಾಡೋಷ್ಟ್ರೊಳಗೆ ಸರಿ ಹೋಗುತ್ತೆ ಸಮಯ. ಅಡುಗೆ ಕೆಲಸನೆಲ್ಲ ಬ್ರೇಕ್ಫಾಸ್ಟ್ ಮುಗ್ಸೋಕ್ಕಿಂತ ಮುಂಚೆನೇ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನೇನು ಚಟ್ನಿ ಅಷ್ಟೇ ಮಾಡೋದಲ್ವ ದೋಸೆಗೆ, ಮಕ್ಕಳು ಎದ್ದ ತಕ್ಷಣ ಚಟ್ನಿ ರುಬ್ಕೊಂಡ್ರು ಆಗುತ್ತೆ ಅಂತ ಹೇಳಿ ಸಾಂಬಾರು ಮಾಡಿ ಪೊಂಗಲ್ ಮಾಡಿದ್ದೆ. ಅವೆಲ್ಲ ಕೂಡ ಒನ್ ಬೈ ಒನ್ ಮಾಡ್ತಾ ಹೋದೆ. ಯಾವುದೇ ವೀಡಿಯೋ ಶೂಟ್ ಮಾಡಿಲ್ಲ. ಡೆಫಿನೆಟ್ಲಿ ವೀಡಿಯೋ ಮಾಡ್ತಾ ಕೂತ್ರೆ ಖಂಡಿತ ಲೇಟ್ ಆಗುತ್ತೆ. ಅತ್ತೆ ಮಾವನ ಬೇರೆ ಬರೋಕ್ಕೆ ಹೇಳಿದ್ದೆ. ಮಕ್ಕಳು ಎದ್ಬಿಟ್ರು ಕೂಡ ನಾನು ಯಾವುದೇ ಕೆಲಸನೂ ಮಾಡಲಿಕ್ಕೆ ಆಗಲ್ಲ. ಜನವರಿ 14ನೇ ತಾರೀಕಿನ ಭೋಗಿ ಹಬ್ಬದಲ್ಲೇ ನಾನು ಸೆಲೆಬ್ರೇಟ್ ಮಾಡಿಬಿಟ್ಟೆ. 15ನೇ ತಾರೀಕು ಮಕರ ಸಂಕ್ರಾಂತಿ ಹಬ್ಬ ಆ್ಯಂಡ್ 16ಕ್ಕೆ ನಮ್ಮಲ್ಲಿ ಹಿರಿಯರ ಪೂಜೆ ಮಾಡ್ತೀವಿ. ಈ ಎರಡು ಪೂಜೆಗೂ ನಾನು ಅತ್ತೆ ಮನೇಲಿ ಇರಬೇಕಾಗತ್ತೆ. ಹಾಗಾಗಿ ನಾನು ಭೋಗಿ ಹಬ್ಬದ ದಿನವೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಇನ್ನೇನು ಅತ್ತೆ ಮಾವ ಬಂದ ತಕ್ಷಣ ಪೂಜೆ ಮಾಡೋ ಹಾಗೆ ರೆಡಿ ಮಾಡಿಟ್ಟಿದ್ದೆ ಎಲ್ಲನೂ ಕೂಡ. ಅತ್ತೆ ಮನೇಲಿ ಸೆಲೆಬ್ರೇಟ್ ಮಾಡಿರುವಂಥ ಯಾವುದೇ ವೀಡಿಯೋಸ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿಲ್ಲ. ಹೋದ ವರ್ಷ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಆಲ್ರೆಡಿ ಒಂದು ವೀಡಿಯೋನ ಶೇರ್ ಮಾಡಿದ್ದೀನಿ. ಅದರ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ನೋಡದೇ ಇರೋರು ಚೆಕ್ ಮಾಡ್ಕೊಳ್ಬೋದು. ಆ್ಯಸ್ ಯೂಶ್ವಲ್ ಅದೇ ಥರನೇ ಈ ವರ್ಷವೂ ಕೂಡ ಸೆಲೆಬ್ರೇಟ್ ಮಾಡಿರೋದು. ಬಟ್ ಈ ವರ್ಷ ನನಗೆ ಯಾವುದೇ ವೀಡಿಯೋಸ್ನ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ಮೈದ್ನನ ವೈಫ್ ಹಾಗೂ ಮಗು ಕೂಡ ಬಂದಿದ್ದರು, ಬಾಣಂತಿನ ಕೂಡ ಕರ್ಕೊಂಡು ಬಂದಿದ್ದರು. ಸೊ ಅವ್ರ ಮಗನೂ ಕೂಡ ಇದ್ದ ಅಲ್ವಾ. 3 ಜನ ಮಕ್ಕಳನ್ನ ಹಿಡ್ಕೊಂಡು ಮನೆ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡೋದು ಅವೆಲ್ಲ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಡೆಫಿನೆಟ್ಲಿ ಮನೇಲಿ ಮಕ್ಕಳಿದೆ ಅಂತಂದರೆ ಅಂಥವ್ರು ರಿಲೇಟೆಡ್ ಮಾಡ್ಕೊಳ್ಬಹುದು ಅಂದ್ಕೊಳ್ತೀನಿ. ಅವರಿಗೆ ಒಂದು ಹೆಣ್ಣು ಪಾಪು ಆಗಿದೆ. ಹಾಗಾಗಿ ದೊಡ್ಡ ಮಗು ಅಥರ್ವ ಅಂತ ಆಲ್ರೆಡಿ ಹಿಂದಿನ ವೀಡಿಯೋಸ್ನಲ್ಲಿ ನೋಡಿರ್ಬೋದು. ಅಥರ್ವ, ಶಿಶಿರ ಹಾಗೂ ಶುಭ 3 ಜನನೂ ಹಿಡ್ಕೊಂಡು ಕೆಲಸ ಮಾಡಿದ್ದಾಯಿತು ಅವತ್ತಿನ ದಿನ. ಹಾಗಾಗಿ ಯಾವುದೇ ವೀಡಿಯೋಸ್ನ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ. ಇಲ್ಲಿ ನಾನು ಎಲ್ಲ ತರಕಾರಿ ಹಾಕಿ ಬೇಳೆ ಸಾರು ಮಾಡೋದಕ್ಕೆ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ ಹಾಗೂ ಕರ್ಬೇವಿನ ಸೊಪ್ಪು ಹಾಕಿ ನಂತರ ಸ್ವಲ್ಪ ಇಂಗು ಹಾಕಿ ಎಲ್ಲ ತರಕಾರಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಆಗಬೇಕು ಇದು. ನೀವು ಬೇಕಿದ್ದರೆ ಈರುಳ್ಳಿ ಬೆಳ್ಳುಳ್ಳಿನ ಕೂಡ ಸ್ವಲ್ಪ ಒಗ್ಗರಣೆಗೆ ಆ್ಯಡ್ ಮಾಡ್ಕೊಳ್ಬೋದು. ನಾನು ಬೇಳೆ ಜೊತೆಗೆ ಬೇಯಿಸಿಟ್ಕೊಂಡಿದ್ದೀನಿ, ಹಾಗಾಗಿ ಈರುಳ್ಳಿ ಹಾಗೂ ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕಿಲ್ಲ. ಬೇಳೆ ಜೊತೆಗೆ ಏನೇನು ಬೇಯಿಸಿಟ್ಕೊಂಡಿದ್ದೀನಿ ಅಂತ ಹೇಳಿದರೆ ಒಂದು ಸ್ವಲ್ಪ ಬೇಳೆ ಹಾಗೂ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಎಣ್ಣೆ ಹಾಕಿ ನೀರು ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಇಲ್ಲಿ ತರಕಾರಿಗೆ ಎಷ್ಟು ಖಾರದ ಪುಡಿ ಹಾಗೂ ಧನಿಯಾ ಪುಡಿ ಮನೇಲಿ ಮಾಡಿರ್ತೀವಲ್ವ ಸಾಂಬಾರು ಪುಡಿ, ಅದು ಇದು ಅದನ್ನು ಒಂದು ಸ್ವಲ್ಪ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಲೇ ಫ್ರೈ ಆಗಬೇಕು ಇದು.
ನಾನು ಎಲ್ಲ ತರಕಾರಿನ ಹಾಕಿ ಕುಕ್ಕರಲ್ಲಿ ಇಡ್ತಾ ಇಲ್ಲ ಇವತ್ತು, ಯಾಕಂದರೆ ಮಾವಿನಕಾಯಿ ಎಲ್ಲ ಇದೆಯಲ್ವ, ಫುಲ್ ಗೊಜ್ಜಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಹಾಗೆ ಬೇಯಿಸ್ತಾ ಇದ್ದೀನಿ. ಕೆಲವೊಂದು ತರಕಾರಿ ಕುಂಬಳಕಾಯಿ ಎಲ್ಲನೂ ತುಂಬ ಬೇಯೋ ಹಾಗಿಲ್ಲ, ನೋಡ್ಕೊಂಡು ಬೇಯಿಸಬೇಕು. ಕುಕ್ಕರಲ್ಲೆಲ್ಲ ಇಟ್ಟರೆ ತುಂಬ ಬೆಂದೋಗ್ಬಿಡುತ್ತೆ ಅದು, ಹಾಗಾಗಿ ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಆಲ್ರೆಡಿ ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀವಲ್ವ ಬೇಳೆ, ಅದನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಹಬ್ಬಕ್ಕೆ ವಿಶೇಷನೇ ಈ ಸಾಂಬಾರೇ. ಎಲ್ಲ ಈ ಸೀಸನಲ್ಲಿ ಸಿಗುವಂಥ ಎಲ್ಲ ತರಕಾರಿಯನ್ನು ಹಾಕಿ ಆ್ಯಡ್ ಮಾಡ್ಬೋದು. ಅವರೆಕಾಳನ್ನ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬಹುದು. ನಾನು ಆಲ್ರೆಡಿ ಬೇಯಲಿಕ್ಕೆ ಇಟ್ಟಿದ್ದೆ ಅಲ್ವ, ಹಾಗಾಗಿ ಈ ಸಾಂಬಾರು ಜೊತೆಗೆ ಮಿಕ್ಸ್ ಮಾಡಿಲ್ಲ. ಅದನ್ನು ಸಪ್ರೇಟಾಗಿ ಗೆಣಸು ಹಾಗೂ ಅವರೆಕಾಳನ್ನ ಬೇಯಿಸಿಟ್ಕೊಂಡಿದ್ದೀನಿ. ಕಬ್ಬನ್ನು ಕೂಡ ಎತ್ತಿಟ್ಟಿದ್ದೆ. ಜೊತೆಗೆ ಎಳ್ಳು ಬೆಲ್ಲ ಕೂಡ ರೆಡಿಯಾಗಿತ್ತು. ಪೊಂಗಲ್ ಹಾಗೂ ಕುಂಬಳಕಾಯಿ ಪಲ್ಯ, ಸಿಹಿ ಕುಂಬಳಕಾಯಿ ಪಲ್ಯ ಕೂಡ ಈ ಹಬ್ಬಕ್ಕೆ ವಿಶೇಷ. ಹಾಗಾಗಿ ಅದಷ್ಟನ್ನು ಪ್ರಿಪೇರ್ ಮಾಡಿ ಈ ಸಾಂಬಾರು ಕುದಿಯೋಷ್ಟರೊಳಗೆ ದೇವ್ರ ಪೂಜೆಗೆ ಹೂವೆಲ್ಲ ಇಟ್ಟು ರೆಡಿ ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಹಿಂದಿನ ದಿನವೇ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಇಲ್ಲಿ ದೇವ್ರ ಪಾತ್ರೆನ ತೊಳೆದಿಟ್ಟು ನಂತರ ಅಲ್ಲಿ ಹೋಗಿ ರೆಡಿ ಮಾಡಿದ್ದಾಯಿತು ನೆನ್ನೆ. ಹಾಗಾಗಿ ನೆನ್ನೆನೂ ಸ್ವಲ್ಪ ಹೆವಿಯಾಗಿತ್ತು ಕೆಲಸ. ಇನ್ನೊಂದು 2-3 ಡೇಸ್ ಸ್ವಲ್ಪ ಹಾಗೇ ಇರುತ್ತೆ, ಹರಿಬರಿಯಾಗಿರುತ್ತೆ. ಇವತ್ತಿನ ದಿನ ಹೋಗಿ ಬಾಣಂತಿ ಹಾಗೂ ಮಗುನ ಕರ್ಕೊಂಬರೋ ಪ್ಲ್ಯಾನ್ ಇದ್ದಿದ್ದು, ಹಾಗಾಗಿ ಅತ್ತೆ ಮಾವನ್ನ ಊಟಕ್ಕೆ ಇಲ್ಲಿ ಕರೆದಿದ್ದೆ. ನೆಕ್ಸ್ಟ್ ಡೇ ಅಲ್ಲಿ ಎಲ್ಲರೂ ಕೂಡ ಬಂದಾಗಿರುತ್ತೆ. ನಾವು ಕೂಡ ಅಲ್ಲಿ ಹೋಗಿ ಜಾಯ್ನ್ ಆಗುವಾಗ ಎಲ್ಲ ಸೇರಿ ಹಬ್ಬ ಸೆಲೆಬ್ರೇಟ್ ಮಾಡೋದಕ್ಕೆ ಸಂತೋಷವಾಗಿರುತ್ತೆ. ಇಲ್ಲಿ ದೇವ್ರ ಪೂಜೆಗೆ ಎಲ್ಲ ಹೂವನ್ನೆಲ್ಲ ಇಟ್ಟು ರೆಡಿ ಮಾಡಿದ್ದಾದ ನಂತರ ಇನ್ನೇನು ಅತ್ತೆ ಮಾವ ಬಂದುಬಿಟ್ರು ಇಷ್ಟೊತ್ತಿಗೆ. ಅವ್ರ ಮಕ್ಳ ಜೊತೆಗೆ ಆಟ ಆಡ್ಲಿಕ್ಕೆ ಬಿಟ್ಟು ಅಷ್ಟರಲ್ಲಿ ಪೂಜೆಗೆಲ್ಲ ಪ್ರಿಪ್ರೇಷನ್ ನಾನು ಮಾಡಿಕೊಂಡೆ. ವಡೆ ಪಾಯಸ ಒಂದು ಮಾಡಿರಲಿಲ್ಲ, ಯಾಕಂದರೆ ನೆಕ್ಸ್ಟ್ ಡೇ ಅಲ್ಲೂ ವಡೆ ಪಾಯಸ ಮಾಡ್ತೀವಿ, ಅದ್ರ ನೆಕ್ಸ್ಟ್ ಡೇ ಹಿರಿಯರ ಪೂಜೆ ಮಾಡೋ ದಿನವೂ ವಡೆ ಪಾಯಸ ಮಾಡ್ತೀವಿ. ಹಾಗಾಗಿ ರೆಗ್ಯುಲರಾಗಿ 3 ಡೇಸ್ ವಡೆ ಪಾಯಸ ವಡೆ ಪಾಯಸ ಆಗೋಗುತ್ತೆ ಅಂತ ಹೇಳಿ ಮಾಡಿರಲಿಲ್ಲ. ಸಿಂಪಲ್ಲಾಗಿ ಪೊಂಗಲ್ ಮಾಡಿದೆ. ಎಳ್ಳು ಬೆಲ್ಲ ಇಟ್ಟು ಇಲ್ಲಿ ಅವರೆಕಾಳು ಹಾಗೂ ಗೆಣಸು ಬೇಯಿಸಿಟ್ಟಿದ್ದೀನಿ. ಕಬ್ಬನ್ನು ಕೂಡ ನೈವೇದ್ಯಕ್ಕಿಟ್ಟು ಇಲ್ಲಿ ಶುಭನ್ಗೂ ಕೂಡ ತರಕಾರಿ ಹಾಕಿ ಬೇಳೆ ಬೇಯೋಕ್ಕಿಟ್ಟಿದ್ದೀನಿ. ಏನೇನು ಮಾಡಿದ್ದೀನಿ ಅಂತ ನೋಡಿಬಿಡೋಣ ಒಂದು ರೌಂಡ್ ಕ್ವಿಕ್ಕಾಗಿ. ಇಲ್ಲಿ ಎಲ್ಲ ತರಕಾರಿ ಹಾಕಿ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೆ. ತಿಕ್ಕಾಗಿದ್ದರೆ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನೋ ಜೊತೆಗೆ ತುಪ್ಪ ಹಾಕಿ ಅಂತ ಹೇಳಿ. ನಂತರ ಇಲ್ಲಿ ಕುಂಬಳಕಾಯಿ ಪಲ್ಯ ಕೂಡ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿತ್ತು. ಮಧ್ಯಾಹ್ನ ಊಟದಷ್ಟೊತ್ತಿಗೆ ಖಾಲಿಯಾಗಿ ಹೋಗ್ಬಿಡ್ತು. ಸ್ವಲ್ಪ ಬೆಲ್ಲ ಹಾಕಿ ಮಾಡಿದ್ದೆ, ಹಾಗಾಗಿ ರಸಂ ಕೂಡ ರೆಡಿಯಾಗಿದೆ. ಇಲ್ಲಿ ಅವರೆಕಾಳು ಹಾಗೂ ಆಲೂಗೆಡ್ಡೆ ಪಲ್ಯ ಕೂಡ ರೆಡಿಯಾಗಿದೆ. ಶುಭ ಕೂಡ ರೆಡಿಯಾಗಿದ್ದಾನೆ. ಅಜ್ಜಿ ತಾತ ಬಂದ ತಕ್ಷಣ ಇವನೇ ಕರ್ಕೊಂಡು ಹೋಗೋಕ್ಕೆ ಬಂದಿರೋದು ಅಂತ ಹೇಳಿ ಚಪ್ಪಲಿ ಹಾಕ್ಕೊಂಡು ರೆಡಿಯಾಗಿದ್ದಾನೆ. ಅವ್ರು ಬಂದಮೇಲೆ ಅವ್ರ ಜೊತೆಗೆ ಒಂದು ರೌಂಡ್ ಗಾಡೀಲಿ ಹೋಗಿ ಬಂದು ನಂತರ ಆಟ ಆಡ್ತಾ ಕೂತಿದ್ದಾನೆ ಅವ್ರ ಜೊತೆಗೆ. ದೇವ್ರ ಕೋಣೆಯಲ್ಲೂ ಎಲ್ಲ ಪ್ರಿಪ್ರೇಷನ್ಸ್ ಮುಗೀತು. ಕಾಯಿ ಒಡೆದು ಕರ್ಪೂರ ಎಲ್ಲ ಬೆಳಗಿ ದೇವರಿಗೆ ನೈವೇದ್ಯಕ್ಕೆ ಏನೇನು ಇಡಬೇಕು ಅವನ್ನೆಲ್ಲ ಇಟ್ಟು ಸಿಂಪಲ್ಲಾಗಿ ಪೂಜೆಯನ್ನು ಮುಗಿಸಿದ್ದು ಕೂಡ ಆಯಿತು. ತುಂಬಾ ಸಿಂಪಲ್ಲಾಗಿ ಮನಸ್ಸಿಗೆ ಸಂತೋಷವಾಗಿ ಹಬ್ಬ ಮುಗಿಸಿದ್ದಾಯಿತು. ರಿಯಲಿ ಸಿಂಪಲ್ಲಾಗಿ ಮಾಡಿದರೂ ಕೂಡ ತುಂಬಾ ಸಂತೋಷವಾಗಿತ್ತು ಆವತ್ತು. ಮಕ್ಕಳ ಇವೆಲ್ಲರೂ ಕೂಡ ಮಕ್ಕಳಿಗೂ ಕೂಡ ರಜೆ ಇತ್ತು. ಆ್ಯಂಡ್ ನನಗೆ ಯಾವಾಗಲೂ ನಾನು ಹಬ್ಬ ಮಾಡೋ ದಿನ ಮಕ್ಕಳಿಗೆ ಸ್ಕೂಲ್ ಇರುತ್ತೆ, ಯಾಕಂದರೆ ಹಬ್ಬದ ರಜೆ ಕೊಡೋ ದಿನ ನಾವು ಅತ್ತೆ ಮನೆಗೆ ಹೋಗಿರ್ತಿದ್ವಿ, ಹಾಗಾಗ್ತಾಯಿತ್ತು. ಈ ಸಲ ಎಲ್ಲರೂ ಕೂಡ ಮನೇಲೇ ಇದ್ವಿ. ಭಾನುವಾರ ಬಂದಿದ್ದರಿಂದಾಗಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ವಿ.
ಇದು ನೆಕ್ಸ್ಟ್ ಡೇ ಮಕರ ಸಂಕ್ರಾಂತಿ ಹಬ್ಬ ಆ್ಯಂಡ್ ಅದರ ನೆಕ್ಸ್ಟ್ ಡೇ ಹಿರಿಯರ ಪೂಜೆ, ಅವಕ್ಕೆಲ್ಲ ಕೂಡ ಹೋಗಬೇಕಾಗಿತ್ತು. ಹಾಗಾಗಿ ಅತ್ತೆ ಮನೆಗೆ ರೆಡಿಯಾಗಿದ್ದೆ. ನಮ್ಮಲ್ಲಿ ಹಿರಿಯರ ಪೂಜೆಗೆ ನಾನ್ ವೆಜ್ಜನ್ನು ಮಾಡ್ತೀವಿ. Chicken fry, mutton fry, mutton sambar, ಕಾಯಿ ಕಡುಬು, ನುಗ್ಗೆ ಸೊಪ್ಪಿನ ಪಲ್ಯ ಆ್ಯಂಡ್ ಪಾಯಸ, ವಡೆ, ಎಗ್ ಇವನ್ನೆಲ್ಲ ಇಟ್ಟು ಅವರಿಗೆ ಹೊಸ ಬಟ್ಟೆನ ಕೂಡ ಇಟ್ಟು ಪೂಜೆ ಮಾಡೋದು ವಾಡಿಕೆ. ಈ ರೀತಿಯಾಗಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ದಾಯಿತು. ಹೋಗೋಷ್ಟರೊಳಗೆ ಮನೆ ಕ್ಲೀನ್ ಮಾಡಿಟ್ಟು ಹೋದರೆ ಬಂದ ತಕ್ಷಣ ನನಗೆ ಇರುಸು ಮುರುಸು ಆಗಲ್ಲ, ಹಾಗಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಬೆಳಿಗ್ಗೆನೇ ಹಾಸಿಗೆನ ಮಡಚಿಡಬೇಕಿತ್ತು, ಬಟ್ ಶುಭ ಮಲಗಿದ್ದ, ಸೊ ಅವನ್ನ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಅವ್ನು ಎದ್ದ ಮೇಲೆ ಹಾಸಿಗೆನೆಲ್ಲ ಒದ್ರಿ ಬೆಡ್ಶೀಟ್ನೆಲ್ಲ ಮಡಚಿಡ್ತಾ ಇದ್ದೆ. ಓಕೆ, ವಿಡಿಯೋನ ಎಂಡ್ ಮಾಡುವಂಥ ಸಮಯಕ್ಕೆ ಬಂದಾಯಿತು. ಈ vlog ನಿಮಗೆ ಇಷ್ಟ ಆಗಿದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಮರೀದೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.